ಮೂರು ಗಂಡು ಮಕ್ಕಳು ನನಗೆ, ಎಲ್ಲ ಟೆರರಿಸ್ಟ್ ಥರ
ಹಾ, ಅಯ್ಯಯ್ಯೋ, ಮೂರು ಗಂಡು ಮಕ್ಳನ್ನ ಟೆರರಿಸ್ಟ್ ಅಂದ್ಬಿಟ್ರು ನಮ್ಮತ್ತೆ.
ಜೋರು. ಆದರೆ ಈಗ ಒಂದು ಹೆಣ್ಣು ಮಗು ಮನೆಗೆ ಬಂದಿದ್ದು ಒಂಥರ ತಾಯಿದು ಕಷ್ಟ, ತಾಯಿದು ನೋವು, ಹೆಣ್ಣು ಸಂಸಾರದ ಕಣ್ಣು ಅಂತ ಹೇಳ್ತಾರೆ. ಹಾಗೆ ಮಗು ಬಂದಿದ್ದು ತುಂಬಾ ಖುಷಿ ಇದೆ ನನಗೆ. ಹಾಗೆ ಮತ್ತು ಈ ಆರೈಕೆ ವಿಷಯ, ನಾವು ತುಂಬ ಡಿಫ್ರೆಂಟಾಗಿ ಆರೈಕೆ ಮಾಡ್ತೇವೆ. ಈಗ ಇಲ್ಲಿ ಡಾಕ್ಟ್ರ್ ಹೇಳ್ತಾರೆ ಎಳನೀರು ಕೊಡಿ, ಹಣ್ಣು ಕೊಡಿ, ಕಿವಿಗೆಲ್ಲ ಕಟ್ಟೋದಿಲ್ಲ. ನಾವು ಒಂಥರ ತುಂಬ ಒಂದು ಗೂಡು ಒಳಗೆ ಸೇಫಾಗಿ ಮೂರು ತಿಂಗಳು ಯಾರಿಗೂ ತೋರಿಸೋದಿಲ್ಲ ತಾಯಿ ಮಗನ, ಹಾಗೆ ಸಾಕ್ಸ್ತೇವೆ ಸಾಕ್ತೇವೆ. ಮತ್ತು ಊಟದಲ್ಲೂ ಅಷ್ಟೇ ನಮ್ಮದೇ ಸ್ಪೆಷಲ್ ಇದೆ.
She asked me to wear this.
ಮತ್ತು ನಾವು ಈ ಸಿರಫ್ ಎಲ್ಲ ಕೊಡೋದಿಲ್ಲ ನಾವು.
ಹ್ಮ್
ಗಾಳಿ ಸೊಪ್ಪು ಮತ್ತು ನರಿ ವಿಷ ಇಂಥದ್ದೆಲ್ಲ ಇದೆ. ನಾಲ್ಕು ನಾಲ್ಕು ತಿಂಗಳು ಅಲ್ಲ, ನಾಲ್ಕು ನಾಲ್ಕು ದಿನ ಒಂದೊಂದು ಜ್ಯೂಸ್ ಅದರದ್ದೆಲ್ಲ ಕೊಟ್ಟು, ಮತ್ತು ಪೆಪ್ಪರಲ್ಲಿ ಸಾಕೋದು. ಮೂರು ತಿಂಗಳು ಪೆಪ್ಪರೇ ಪೆಪ್ಪರಲ್ಲೇ ಊಟ ಮಾಡಿಸೋದು, ತುಪ್ಪ ಮತ್ತು ಪೆಪ್ಪರ್. ಹೀಗೆ ಮಾಡಿ ಈ ಈ ಶರೀರಲ್ಲೇ ಹೋಗಬೇಕು, ಹೋಗಿ ಮೊದಲಿನ ಹರ್ಷಿಕಾಗಿ ಅಲ್ಲಿಂದ ಮತ್ತೆ ಸ್ವಲ್ಪ ಶರೀರ ಬರೋ ಹಾಗೆ ನಾವು ಮಾಡ್ತೇವೆ. ಅದೆಲ್ಲರೂ ಗೊತ್ತು ನಮಗೆ ಆ ಥರದ್ದೆಲ್ಲ. ಆದರೆ ಹರ್ಷಿಕದ ಒಂದೇ ಅಂತ ಹೇಳಿದರೆ ಕೇಳ್ತಾಳೆ, ಏನು ಹೇಳಿದರೂ ಹಾಗೆ ಮಾಡ್ತಾಳೆ.
ಇವಾಗ ಇದು ಅವರೇ ಹಾಕ್ಸಿದ್ದು, ಕಿವಿಯೆಲ್ಲ ಮುಚ್ಚಬೇಕು. ಸೊ ಹಾಗೆ.
ಮೊದಲು ಮೊದಲೆಲ್ಲ ತುಂಬಾ ಇತ್ತು, ಹೀಗೆಲ್ಲ ಹಲ್ಲು ತೋರಿಸಬಾರದು, ಕಿವಿ ಗಾಳಿ ಸೇರಬಾರ್ದು, ಹೀಗೆಲ್ಲ ಇತ್ತು. ಆದರೆ ಈಗ ನಮ್ಮ ಡಾಕ್ಟ್ರ್ ಧೈರ್ಯಕ್ಕಿದ್ದಾರೆ, ಅವ್ರು ಹೇಳ್ತಾರೆ ಏನಾಗೋದಿಲ್ಲ ಸುಮ್ಮನಿರಿ ಅಂತ. ಅಷ್ಟು ಖುಷಿಯಲ್ಲಿ ಇನ್ನು ಇಲ್ಲಿ ಹೋದ್ಮೇಲೆ ಅವಳಿಗೆ ಜೈಲು.
ಜೈಲೇ. Okay, thank you.